Koo Koo T V.
ದಹಿಪುರಿಯ ಊರಲ್ಲಿ ಜೈದೇವ್ ಮತ್ತೆ ದಯಾರಾಮ್ ಹೆಸರಿನ ಇಬ್ರು ವ್ಯಕ್ತಿಗಳು ಸಮೋಸ ಅಂಗಡಿನ ಇಟ್ಕೊಂಡಿದ್ರು. ಇಬ್ರು ಅಂಗಡಿ ಕೂಡ ಅಕ್ಕಪಕ್ಕದಲ್ಲೇ ಇತ್ತು. ಆದ್ರೆ ದಯಾರಾಮ್ನ ಅಂಗಡಿ ಯಾವಾಗ್ಲೂ ಕಸ್ಟಮರ್ಸಿಂದ ತುಂಬಿರ್ತಿತ್ತು.
ಅರೆ ದಯಾರಾಮ್, ನಿನ್ನ ಸಮೋಸ ಅಂತೂ ತುಂಬಾ ಚೆನ್ನಾಗಿತ್ತು. ಹೇಗ ಅನ್ನಿಸ್ತಾ ಇದೆ ಅಂದ್ರೆ ಒಂದೇ ಸಲಕ್ಕೆ ಐದಾರು ತಿನ್ಬೇಕು ಅಂತ. ಅಯ್ಯೋ ತಗೊಳ್ಳಿ ರಾಮಣ್ಣ, ಯಾರ್ ಬೇಡ ಅಂದ್ರು? ನಿನ್ನೆ ಸಮೋಸ ತಿಂದು ಹೊಟ್ಟೆ ಏನೋ ತುಂಬುತ್ತೆ, ಆದ್ರೆ ಮನಸ್ಸು ತುಂಬಲ್ವಲ್ಲ.
ಆದ್ರೆ ಜಯರಾಮ್ನ ಅಂಗಡಿಗೆ ಯಾರೋ ಕೆಲವರು ಮಾತ್ರ ಬಂದು ಹೋಗ್ತಿದ್ರು. ಇದನ್ನ ನೋಡಿ ಜಯದೇವ್ಗೆ ದಯಾರಾಮ್ ಮೇಲೆ ಹೊಟ್ಟೆ ಕಿಚ್ಚು ಬರುತ್ತೆ.
ಏನೋ ದಯಾರಾಮ್ ಸಮೋಸ ಅಂದ್ರೆ ಎಲ್ರಿಗೂ ಅಷ್ಟೊಂದು ಇಷ್ಟನಾ? ನನ್ ಸಮೋಸ ಏನೋ ಅವನಿಗಿಂತ ಏನ್ ಕಡಿಮೆ ಇಲ್ಲ. ಆದ್ರೂ ಗೊತ್ತಾಗ್ತಿಲ್ಲ ಜನ ಯಾಕೆ ನನ್ನ ಅಂಗಡಿಗೆ ಬರ್ತಾ ಇಲ್ಲ ಅಂತ.
ದಯಾರಾಮ್ ಮನೆಯಲ್ಲಿ ಅವನ ಪತ್ನಿ ಮತ್ತೆ ಮಗಳು ಅವನ್ ಮಾಡಿದ ಸಮೋಸನ ತುಂಬಾ ಇಷ್ಟಪಡ್ತಿದ್ರು. ವಾವ್ ಅಪ್ಪ, ನಿಮ್ ಕೈಯಲ್ಲಿ ಏನೋ ಜಾದೂ ಇದೆ. ಅಪ್ಪ, ನನ್ಗೂ ಕೂಡ ನಿಮ್ ತರ ಸಮೋಸ ಮಾಡೋದ್ ಹೇಳ್ಕೊಡಿ.
ಖಂಡಿತವಾಗ್ಲು ಮಗಳೇ, ಯಾಕಿಲ್ಲ, ಖಂಡಿತವಾಗ್ಲೂ ಹೇಳ್ಕೊಡ್ತೀನಿ. ಮೊದ್ಲು ಎಕ್ಸಾಮ್ ಅಲ್ಲಿ ನೀನು ಫಸ್ಟ್ ಬರ್ಬೇಕು.
ಹಾ ಅಪ್ಪ, ನಾನು ತುಂಬಾ ಪ್ರಯತ್ನ ಪಡ್ತೀನಿ ಮತ್ತೆ ಫಸ್ಟ್ ಬರ್ತೀನಿ.
ನಿಮ್ಮ ತಂದೆ ತುಂಬಾ ಪ್ರೀತಿಯಿಂದ ಮತ್ತೆ ನಿಷ್ಠೆಯಿಂದ ಸಮೋಸ ತಯಾರು ಮಾಡ್ತಾರೆ.
<laughs> ಪ್ರೀತಿ ಮತ್ತೆ ಶುದ್ಧತೆಯಿಂದ ಸಮೋಸಾದಲ್ಲಿ ಒಳ್ಳೆ ಟೇಸ್ಟ್ ಬರುತ್ತೆ. ಇಲ್ಲಿ ಸಮಯದ ಜೊತೆ ಜಯದೇವ್ನ ಸಿಟ್ಟು ಕೂಡ ಇನ್ನೂ ಜಾಸ್ತಿ ಆಗುತ್ತೆ. ಒಂದಿನ ಜಯದೇವ್ ಅವನ ಮನೆಯಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ.
ಈ ದಯಾರಾಮ್ ಸಮೋಸ ಯಾಕೆ ಇಷ್ಟೊಂದು ರುಚಿಯಾಗಿದೆ? ನನ್ ಸಮೋಸ ಯಾಕೆ ಹಾಗಿಲ್ಲ? ಒಂದ್ ವೇಳೆ ಹೀಗೆ ಆಗ್ತಾ ಇದ್ರೆ ಒಂದ್ ದಿವ್ಸ ಭಿಕ್ಷೆ ಬೇಡುವಂತ ಪರಿಸ್ಥಿತಿ ಬಂದ್ಬಿಡುತ್ತೆ. ನಾನು ಆದಷ್ಟು ಬೇಗ ಏನಾದ್ರೂ ಮಾಡ್ಲೇಬೇಕು. ಆದ್ರೆ ಏನಂತ ಮಾಡ್ಲಿ?
ಮಧ್ಯರಾತ್ರಿ ಎಲ್ರೂ ಕೂಡ ಮಲ್ಗಿರುವಾಗ ಜಯದೇವ್ ಸೈಲೆಂಟ್ ಆಗಿ ದಯಾರಾಮ್ ಅಂಗಡಿ ಹತ್ರ ಬರ್ತಾನೆ. ದಯಾರಾಮ್ ಅಂಗಡಿ ಮೇಲೆ ಪೆಟ್ರೋಲ್ ಹಾಕಿ ಮತ್ತೆ ಬೆಂಕಿ ಕಡ್ಡಿಯನ್ನ ತಗೊಂಡು ಅಂಗಡಿಗೆ ಎಸಿತಾನೆ. ದಯಾರಾಮ್ನ ಅಂಗಡಿ ಸುಟ್ಟು ಬೂದಿ ಆಗತ್ತೆ. ಮಾರನೇ ದಿನ ಎಲ್ರೂ ಕೂಡ ದಯಾರಾಮ್ನ ಸುಟ್ಟೋಗಿರೋ ಅಂಗಡಿನ ನೋಡಿ ಹೇಳ್ತಾರೆ.
ಅಯ್ಯಯ್ಯೋ, ದಯಾರಾಮು ಬೀದಿಗೆ ಬಂದ್ಬಿಟ್ನಲ್ಲ, ನೋಡಿ ಸ್ವಲ್ಪ, ನಮ್ ದಯಾರಾಮ್ ಅಂಗಡಿ ಸುಟ್ಟು ಬೂದಿ ಆಗೋಗಿದೆ. ಇವಾಗ ಏನ್ ಮಾಡೋದು?
ದಯಾರಾಮ್ ಮತ್ತು ಅವನ ಪತ್ನಿ ಅಂಗಡಿ ಹತ್ರ ಬಂದಾಗ ಪತ್ನಿ ಅಳ್ತಾ ಇರ್ತಾಳೆ. ಅಯ್ಯೋ, ನಾವ್ ಯಾರಿಗೆ ಏನ್ ತೊಂದ್ರೆ ಮಾಡಿದೀವಿ? ನಮ್ಮ ಅಂಗಡಿನ ಈಗ ಯಾಕ್ ಮಾಡಿದ್ದು? ಈ ಬಡ ವ್ಯಕ್ತಿ ಈಗ ಏನ್ ಮಾಡ್ತಾನೆ ಹೇಳಿ, ಏನ್ ಮಾಡೋದು? ದಯಾರಾಮ್ ಅವನ ಹೆಂಡತಿಗೆ ಸಮಾಧಾನ ಮಾಡ್ಕೊಂಡು ಹೇಳ್ತಾನೆ,
ಚಿಂತೆ ಮಾಡ್ಬೇಡ. ಅಯ್ಯೋ, ನಾವು ಮುಂಚೆ ಹೇಗೆ ಅಂಗಡಿ ಮಾಡಿದ್ವೋ ಹಾಗೆ ಈಗ್ಲೂ ಮಾಡೋಣ. ನಾನು ಇನ್ನೂ ಹೆಚ್ಚು ಕಷ್ಟಪಡ್ತೀನಿ.
ದಯಾರಾಮ್ನ ವಿಶ್ವಾಸ ಇನ್ನೂ ಹಾಗೆ ಇತ್ತು. ಅವನು ಯಾರ ಮೇಲೂ ಕೂಡ ಅನುಮಾನ ಪಡ್ಲಿಲ್ಲ. ಅವನ ಅಂಗಡಿ ಸುಟ್ಟೋಗಿರೋದ್ರಿಂದ ದಯಾರಾಮ್ಗೆ ತುಂಬಾನೇ ಲಾಸ್ ಆಗಿತ್ತು.
ದಯಾರಾಮ್ ತನ್ನ ಮನೇಲಿ ಇರ್ತಾನೆ. ಆಗ ರೇಣು ಅಳ್ತಾ ಅವ್ರ ಅಪ್ಪನ ಹತ್ರ ಬರ್ತಾಳೆ. ಅಪ್ಪ, ನನ್ನ ಸ್ಕೂಲಿಂದ ತೆಗ್ದು ಹಾಕಿದ್ರು.
ಯಾಕ್ ಪುಟಿ, ಏನಾಯ್ತು?
ಹೋದ್ ತಿಂಗ್ಳದು ಫೀಸ್ ಕಟ್ಟಿಲ್ಲ, ಅದಕ್ಕೆ ಟೀಚರ್ ನಾಳೆಯಿಂದ ಸ್ಕೂಲಿಗೆ ಬರ್ಬೇಡ ಅಂದ್ರು. ಅಪ್ಪ, ಇವಾಗ ನಾನು ಸ್ಕೂಲ್ಗೆ ಹೇಗೆ ಹೋಗ್ಲಿ? ಸ್ಕೂಲ್ಗೆ ಹೋಗಿಲ್ಲ ಅಂದ್ರೆ ಫಸ್ಟ್ ಹೇಗ್ ಬರೋದು? ಫಸ್ಟ್ ಬಂದಿಲ್ಲ ಅಂದ್ರೆ ನೀವು ನಂಗೆ ಸಮೋಸ ಮಾಡೋದು ಹೇಳ್ಕೊಡಲ್ಲ.
ಎಲ್ಲ ಸರಿ ಹೋಗುತ್ತೆ ಮಗಳೇ, ನಾನು ಆದಷ್ಟು ಬೇಗ ಫೀಸ್ನ ಕಟ್ಬಿಡ್ತೀನಿ. ಆಮೇಲೆ ನೀನು ಸ್ಕೂಲ್ಗೆ ಹೋಗು, ಫಸ್ಟ್ ಬಾ, ಆಮೇಲೆ ನಿನಗೆ ಸಮೋಸ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಎಲ್ಲ ಸರಿ ಹೋಗುತ್ತೆ, ನೀನ್ ಚಿಂತೆ ಮಾಡ್ಬೇಡ.
ದಯಾರಾಮ್ ಎಲ್ಲ ಸರಿ ಹೋಗೋ ಭರವಸೆನಲ್ಲಿ ಇದ್ದ. ಅವನ ಅಂಗಡಿ ಸುಟ್ಟೋಗಿತ್ತು. ಆದ್ರೂ ಅವನು ಇನ್ನೊಂದ್ಸಲ ಧೈರ್ಯ ಮಾಡಿ ನಡ್ಕೊಂಡು ಸಮೋಸ ಮಾರೋಕೆ ಶುರು ಮಾಡ್ದ. ಗಲ್ಲಿ ಗಲ್ಲಿ ತಿರ್ಗಿ ಸಮೋಸ ಮಾರಾಟ ಮಾಡ್ತಿದ್ದ.
ಸಮೋಸ ತಗೊಳ್ಳಿ, ತಾಜಾ ಬಿಸಿ ಬಿಸಿ ಸಮೋಸ ತಗೊಳ್ಳಿ. ಅರೇ ದಯಾರಾಮಣ್ಣ, ಆದಷ್ಟು ಬೇಗ ಒಂದು ಬಿಸಿ ಸಮೋಸ ಕೊಡಪ್ಪ. ಹಾ ತಗೊಳ್ಳಿ ಅಣ್ಣ. ದಯಾರಾಮ್, ನಿನ್ನ ಅಂಗಡಿ ಏನೋ ಸುಟ್ಟೋಯ್ತು, ಆದ್ರೆ ನೀನ್ ಧೈರ್ಯ ಮಾಡಿ ಮತ್ತೆ ಸಮೋಸ ಮಾರೋದಕ್ಕೆ ಶುರು ಮಾಡ್ಕೊಂಡೆ. ತುಂಬಾ ಒಳ್ಳೆ ವಿಷಯ. ನಿನ್ನ ಧೈರ್ಯ ಅಂತೂ ನಿಜವಾಗ್ಲೂ ಮೆಚ್ಚಲೇಬೇಕು. ಹೌದು, ಏನಾದ್ರೂ ಒಂದು ಮಾಡ್ಲೇಬೇಕಲ್ವಾ?
ದಯಾರಾಮ್ ಹೀಗೆ ಸಮೋಸ ಮಾರುವಾಗ ಜಯದೇವ್ ಅಂಗಡಿಗೆ ಯಾರೂ ಕೂಡ ಬರ್ತಾ ಇರ್ಲಿಲ್ಲ. ಮತ್ತದು ಇನ್ನೂ ಹಾಗೆ ಇತ್ತು. ಕೋಪ ಮಾಡ್ಕೊಂಡು ಜಯದೇವ್ ಅವನ ಹೆಂಡ್ತಿಗೆ ಹೇಳ್ತಾನೆ,
ನಾನು ಆ ದಯಾರಾಮ್ ಅಂಗಡಿನ ಸುಟ್ಟಾಕ್ದೆ, ಆದ್ರೆ ಅವನು ಈಗಲೂ ನಡ್ಕೊಂಡು ಸಮೋಸ ಮಾರ್ತಾ ಇದ್ದಾನೆ.
ಅರೆ, ಅದ್ರಲ್ಲಿ ಏನಾಯ್ತು? ಅವನು ನಡ್ಕೊಂಡ್ ಸಮೋಸ ಮಾರ್ತಿದಾನಲ್ವಾ?
ಆದ್ರೆ ಏನ್ ಮಾಡ್ಲಿ, ನನ್ನ ಅಂಗಡಿಲಿ ವ್ಯಾಪಾರ ಆಗ್ತಾ ಇಲ್ವಲ್ಲ.
ಈಗ ನಾವೇನಾದ್ರೂ ಮಾಡ್ಲೇಬೇಕು. ಇಲ್ಲ ಅಂದ್ರೆ ಆ ದಯಾರಾಮ್ ಹೀಗೆ ಸಮೋಸ ಮಾರ್ಕೊಂಡು ನಮ್ಗಿನ್ನ ದೊಡ್ಡೋನಾಗ್ಬಿಡ್ತಾನೆ.
ಹಾ, ನೀನ್ ಸರಿಯಾಗಿ ಹೇಳ್ತಿದ್ಯಾ. ದಯಾರಾಮ್ ಸಮೋಸ ಹೇಗ್ ಮಾರಾಟ ಆಗ್ತಿದೆ ಅಂದ್ರೆ ಮುಂಚೆ ಆಗ್ತಿತ್ತಲ್ಲ ಹಾಗೆ.
ಜಯದೇವ್ ಮತ್ತವನ ಹೆಂಡ್ತಿ ದಯಾರಾಮ್ನ ಕೆಲ್ಸದಿಂದ ಹುರ್ಕೋತಿದ್ರು. ಆದ್ರೆ ದಯಾರಾಮ್ ಪ್ರಯತ್ನ ಪಡೋದನ್ನ ಬಿಡ್ಲಿಲ್ಲ. ಒಂದಿನ ರಸ್ತೆಯಲ್ಲಿ ಹೋಗ್ತಿರುವಾಗ ಒಂದು ಮರದ ಕೆಳಗಡೆ ಕೂತಿರುವಂತ ಭಿಕ್ಷುಕ ಅಜ್ಜಿ ಕಾಣಿಸ್ತಾರೆ.
ಸಮೋಸ ತಗೊಳ್ಳಿ, ಸಮೋಸ ತಗೊಳ್ಳಿ, ಬಿಸಿ ಬಿಸಿ ಸಮೋಸ ತಗೊಳ್ಳಿ.
ಅರೆ ಮಗ್ನೆ, ಏನ್ ಇದೆ ನಿನ್ನ ಹತ್ರ?
ಅಜ್ಜಿ, ನನ್ನ ಹತ್ರ ಸಮೋಸ ಇದೆ, ನೀವು ತಿಂತೀರಾ ಅದನ್ನ?
ಹಾ ಮಗ್ನೆ, ತುಂಬಾ ಹಸಿವಾಗ್ತಿದೆ. ಆದ್ರೆ ನನ್ ಹತ್ರ ನಿನಗ್ ಕೊಡೋಕೆ ಹಣ ಇಲ್ಲ.
ಪರವಾಗಿಲ್ಲ ಅಜ್ಜಿ, ನೀವು ತಿನ್ನಿ, ದುಡ್ಡೇನ್ ಬೇಡ.
ಸರಿ ಮಗ್ನೆ. ದಯಾರಾಮ್ ಸಮೋಸಾನ ಕೊಟ್ಟ. ಮತ್ತೆ ಆ ಅಜ್ಜಿ ತುಂಬಾ ಖುಷಿಯಿಂದ ತಿಂದ್ರು. ತೃಪ್ತಿ ಆದ್ಮೇಲೆ ಅವ್ರು ಹೇಳ್ತಾರೆ, ವಾಹ್ ಮಗ್ನೆ, ಸಮೋಸ ತುಂಬಾ ಚೆನ್ನಾಗಿದೆ.
ಹೌದು ಅಜ್ಜಿ, ಊರಿನ ಜನ ಕೂಡ ಹೀಗೆ ಹೇಳ್ತಾರೆ.
ಸರಿಯಾಗೆ ಹೇಳ್ದೆ. ನೀನು ಊರವ್ರಿಗೆಲ್ಲ ಖುಷಿಯಿಂದ ಸಮೋಸ ಕೊಡ್ತೀಯ, ಮತ್ತವರು ಕೂಡ ನಿನ್ನ ತುಂಬಾ ಇಷ್ಟಪಡ್ತಾರೆ.
ಹಾ ಅಜ್ಜಿ.
ಆದ್ರೆ ಮಗ್ನೆ, ನಿನಗ್ ಗೊತ್ತಾ, ನಾಳೆ ನಿಮ್ಮೂರವ್ರಿಗೆಲ್ಲ ಒಂದು ವಿಪತ್ತು ಬರುತ್ತೆ.
ಎಂತ ವಿಪತ್ತು ಅಜ್ಜಿ?
ನಾಳೆ ನಿಮ್ಮೂರಲ್ಲಿ ಎಂಥ ಭಯಾನಕ ಗ್ರಹಣ ಆಗುತ್ತೆ ಅಂದ್ರೆ ಪೂರ್ತಿ ಊರು ಕತ್ಲಲ್ಲಿ ಮುಳುಗೋಗುತ್ತೆ. ಎಷ್ಟು ಕತ್ಲಾಗುತ್ತೆ ಅಂದ್ರೆ ಏನೂ ಕಾಣಿಸೋದಿಲ್ಲ. ಮತ್ತೆ ನಿಮ್ಮೂರಲ್ಲಿ ಹೇಗಿದ್ರೂ ಕರೆಂಟ್ ಸಮಸ್ಯೆ ಇದೆ, ಜನ್ರಿಗೆ ಅದು ಸಮಸ್ಯೆ ಆಗುತ್ತೆ.
ಅಯ್ಯೋ ಅಜ್ಜಿ, ಏನಂತ ಮಾತಾಡ್ತಾ ಇದ್ದೀರಾ? ಮತ್ ನಿಮ್ಗೆ ಇದೆಲ್ಲ ಹೇಗ್ ಗೊತ್ತು?
ಆಗ ಅಜ್ಜಿ ನಿಜವಾದ ರೂಪಕ್ಕೆ ಅಂದ್ರೆ ಪರಿ ರೂಪದಲ್ಲಿ ಬದಲಾಗ್ತಾರೆ. ದಯಾರಾಮ್ ಇದನ್ನ ನೋಡಿ ದಂಗಾಗೋಗ್ತಾನೆ.
ನೀವ್ಯಾರು? ಅಲ್ಲ, ಯಾರ್ ನೀವು?
ನಾನು ಪರಿಲೋಕದಿಂದ ಬಂದಿರೋ ಪರಿ ದಯಾರಾಮ್. ನಾನ್ ನಿನ್ನ ಒಳ್ಳೆ ಮನಸ್ಸು ಮತ್ತೆ ಪ್ರಯತ್ನ ನೋಡಿ ಖುಷಿಯಾಯ್ತು. ನೀನು ಹಣ ತಗೊಳ್ದೆ ನಂಗೆ ಸಮೋಸ ತಿನ್ಸಿ ನಿನ್ನ ಒಳ್ಳೆ ಮನ್ಸನ್ನ ತೋರಿಸ್ಬಿಟ್ಟೆ. ಅದಕ್ಕೆ ನಾನ್ ನಿಂಗೆ ಸಹಾಯ ಮಾಡೋಕೆ ಇಷ್ಟಪಡ್ತೀನಿ.
ಆದ್ರೆ ನೀವು ಗ್ರಹಣದ ಬಗ್ಗೆ ವಿಷಯ ಹೇಳಿದ್ರಲ್ಲ, ಅದು ನಿಜನಾ?
ಹೌದು ದಯಾರಾಮ್, ಅದು ಸತ್ಯ. ಆದ್ರೆ ಊರವ್ನ ಇದ್ರಿಂದ ಬಚಾವ್ ಮಾಡೋ ದಾರಿ ನನ್ನತ್ರ ಇದೆ. ಬಾ ನನ್ ಜೊತೆ. ಪರಿ ದಯಾರಾಮ್ನ ಅವಳ ಜೊತೆ ಕರ್ಕೊಂಡ್ ಹೋಗ್ತಾಳೆ. ಊರಿನ ಹೊರಗಡೆ ಬಂದು ದಯಾರಾಮ್ ನೋಡ್ತಾನೆ, ಅಲ್ಲಿ ಒಂದು ದೊಡ್ಡ ಸಮೋಸ ಇರುತ್ತೆ ಮತ್ತದಕ್ಕೊಂದು ಬಾಗಿಲಿರುತ್ತೆ.
ಪರಿಯವ್ರೆ, ಇದೇನಿದು?
ದಯಾರಾಮ್, ಇದೊಂದು ಗುಹೆ. ನಿನ್ನ ರುಚಿಯಾದ ಸಮೋಸದಿಂದ ನಾನಿದನ್ನ ಈ ರೀತಿ ಮಾಡಿದ್ದೀನಿ. ನೀನು ಗ್ರಹಣ ಆಗೋದಕ್ಕೂ ಮುಂಚೆ ಊರವ್ರೆಲ್ರನ್ನ ಇಲ್ಲಿಗೆ ಕರ್ಕೊಂಡ್ ಬಾ. ಊರವ್ರು ಇಲ್ಲಿಗೆ ಬಂದ್ ಕೂಡ್ಲೆ ಅವರಿಗೆ ಯಾವುದೇ ಸಮಸ್ಯೆ ಬರೋದಿಲ್ಲ. ಹೋಗು, ಹೋಗಿ ಅವರನ್ನೆಲ್ಲ ಇಲ್ಲಿಗೆ ಕರ್ಕೊಂಡ್ ಬಾ.
ಆಗ್ಲಿ ಪರಿಯವ್ರೆ, ನಾನು ಇವತ್ತೇ ಊರ್ನವ್ರೆಲ್ಲ ಕರ್ಕೊಂಡು ಇಲ್ಲಿಗೆ ಬಂದ್ಬಿಡ್ತೀನಿ. ನಿಮ್ಗೆ ತುಂಬಾ ತುಂಬಾ ಧನ್ಯವಾದ.
ದಯಾರಾಮ್ ಪರಿಗೆ ನಮಸ್ಕಾರ ಹೇಳ್ತಾನೆ ಮತ್ತವಳು ಅಲ್ಲಿಂದ ಮಾಯ ಆಗ್ತಾಳೆ. ಆಮೇಲೆ ದಯಾರಾಮ್ ಊರಿಗೋಗಿ ಊರವ್ರೆಲ್ರಿಗೂ ಆ ಕಥೆನ ಹೇಳ್ತಾನೆ. ಆಗ ರಾಮ ಹೇಳ್ತಾನೆ,
ದಯಾರಾಮ್, ಅಲ್ಲ ಹೀಗೆಲ್ಲ ಹೇಗೆ ಹೇಳ್ತಿದ್ಯಪ್ಪ? ಹೌದು, ನೀನ್ ಮಾಡುವಂತ ಸಮೋಸ ನಮಗೆ ಇಷ್ಟ, ಮತ್ತೆ ಅದಕ್ಕೆ ಮರ್ಯಾದೆ ಕೂಡ ಕೊಡ್ತೀವಿ. ಆದ್ರೆ ನೀನೀಗ ಏನ್ ಹೇಳ್ತಿದ್ಯೋ ಅದನ್ನ ನಾವ್ ಹೇಗ್ ನಂಬೋದು? ರಾಮಣ್ಣ, ನಿಜವಾಗ್ಲೂ ಊರಿಗೆ ಗ್ರಹಣ ಬರುತ್ತೆ, ಅದರಿಂದ ಇಡೀ ಊರ್ನವ್ರಿಗೆ ಸಮಸ್ಯೆ ಆಗುತ್ತೆ. ನಿಮ್ಗೆ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ನನ್ನ ಜೊತೆಗೆ ಬನ್ನಿ.
ರಾಮ ಮತ್ತೆ ದಯಾರಾಮ್ ಹೊರಟು ಆ ಸಮೋಸ ಗುಹೆ ಹತ್ರ ತಲುಪಿದಾಗ ರಾಮ ತುಂಬಾ ಗಾಬರಿ ಆಗ್ತಾನೆ.
ಅಯ್ಯೋ ದೇವ್ರೆ, ಇಷ್ಟು ದೊಡ್ಡ ಸಮೋಸನಾ? ಇವಾಗ ನಂಬಿಕೆ ಬಂತ ರಾಮಣ್ಣ? ಗ್ರಹಣ ಇರೋದು ಇವತ್ತು ರಾತ್ರಿನೇ. ಹಾಗಿದ್ರೆ ಬೇಗ ನಡಿ ದಯಾರಾಮ್, ಇಡೀ ಊರ್ನವರೆಲ್ಲ ಕರ್ಕೊಂಡು ಇಲ್ಲಿಗೆ ಬಂದ್ಬಿಡೋಣ. ದಯಾರಾಮ್, ನಿನ್ನಿಂದಾಗಿ ಇವತ್ತು ಊರ್ನವರೆಲ್ಲ ಸುರಕ್ಷಿತವಾಗಿರ್ತಾರೆ.
ದಯಾರಾಮ್ ಮತ್ತೆ ರಾಮ ಊರವ್ರೆಲ್ರನ್ನ ಒಂದ್ ಕಡೆ ಸೇರಿಸ್ತಾರೆ. ಊರವ್ರೆಲ್ರೂ ಒಟ್ಟಾಗ್ತಾರೆ ಮತ್ತೆ ಎಲ್ರೂ ಸೇರ್ಕೊಂಡು ಆ ಗುಹೆ ಒಳಗಡೆ ಹೋಗ್ತಾರೆ. ಮತ್ತೆ ಇಲ್ಲಿ ಇನ್ನೊಂದ್ ಕಡೆ ಜಯದೇವ್ ಅವನ ಹೆಂಡತಿಗೆ ಹೇಳ್ತಿರ್ತಾನೆ,
ಅಯ್ಯೋ ಏನೂ ಇಲ್ಲ, ನನಗೆ ಚೆನ್ನಾಗ್ ಗೊತ್ತು ಇದೆಲ್ಲ ದಯಾರಾಮ್ನ ಕುತಂತ್ರ ಅಂತ. ಅವನ್ ಸಮೋಸ ಚೆನ್ನಾಗಿ ಸೇಲ್ ಆಗ್ಲಿ ಅಂತ ಈ ತರ ನಾಟಕ ಮಾಡ್ತಾ ಇದ್ದಾನೆ ಅವನು.
ಅವನೇನ್ ಹೇಳೋದು, ಅದು ವಿಜ್ಞಾನ. ಅವನ್ ಅನ್ಕೊಂಡಿದ್ದೇನೆ ಅದ್ರಿಂದ ಅವನ್ ಸಮೋಸ ವ್ಯಾಪಾರ ಚೆನ್ನಾಗಾಗುತ್ತೆ ಅಂತ. ನಾವೆಲ್ಲೂ ಹೋಗೋದ್ ಬೇಡ.
ಅಯ್ಯೋ ದೇವ್ರೆ, ಏನ್ ಮಾಡ್ಲಿ, ನನಗೊಂದು ಅರ್ಥ ಆಗ್ತಿಲ್ವಲ್ಲ. ಅವತ್ತು ಅವನ ಅಂಗಡಿ ಸುಟ್ಟಾಕೋ ಬದಲು ಅವನೇ ಸುಟ್ಟಾಕಿದ್ರೆ ಚೆನ್ನಾಗಿರ್ತಿತ್ತು. ಕಡೆ ಪಕ್ಷ ಈ ತರದೊಂದು ನಿನ್ನ ನೋಡ್ತಾ ಇರ್ಲಿಲ್ಲ.
ಜಯದೇವ್ ಮಾತಾಡ್ತಾ ಇದ್ದಾನೆ. ಅಷ್ಟೊತ್ತಿಗಾಗ್ಲೇ ಅಲ್ಲಿ ಗ್ರಹಣ ಆಗೋಗಿತ್ತು. ಮತ್ತೆ ಎಷ್ಟು ಕತ್ಲಾಗಿತ್ತು ಅಂದ್ರೆ ಅಲ್ಲಿ ಹತ್ರ ಇರೋ ವಸ್ತುಗಳೇ ಕಾಣಿಸ್ತಾ ಇರ್ಲಿಲ್ಲ. ಆದ್ರೆ ಗುಹೆನಲ್ಲಿ ಎಲ್ರೂ ಕೂಡ ಸುರಕ್ಷಿತವಾಗಿ ಮತ್ತೆ ಖುಷಿಯಾಗಿದ್ರು. ಆಗ ರಾಮ ಹೇಳ್ತಾನೆ,
ನೋಡಿದ್ಯಾ ದಯಾರಾಮ್, ನೀನ್ ಎಲ್ಲ ಜನರನ್ನ ಸುರಕ್ಷಿತವಾಗಿಟ್ಟಿದೀಯಾ. ನಿನ್ನ ಈ ಉಪಕಾರನ ಜನ ಯಾವತ್ತೂ ಮರೆಯೋದಿಲ್ಲ. ಇದರಲ್ಲಿ ಉಪಕಾರ ಅನ್ನೋದೇನಿದೆ? ಎಲ್ಲ ಜನ ಸುರಕ್ಷಿತವಾಗಿದ್ದಾರಾ? ಮತ್ ನಾನು ಊರಿಗೋಸ್ಕರ ಏನಾದ್ರೂ ಒಂದ್ ಮಾಡಿದ್ನಾ? ಆ ಖುಷಿ ಸಾಕು ನಂಗೆ.
ಪೂರ್ತಿ ಊರಿಲ್ಲ, ಇನ್ನು ಜಯದೇವ್ ಅವನ ಹೆಂಡ್ತಿ ಇನ್ನ ಮನೇಲೇ ಇದ್ದಾರೆ. ನಾನು ಅವರಿಗೆಲ್ಲ ಹೇಳ್ದೆ, ಆದ್ರೆ ಅವ್ರು ಕೇಳೋಕೆ ರೆಡಿ ಇಲ್ಲ. ನೀವ್ ಹೋಗಿ ಅವ್ರನ್ನ ಕರ್ಕೊಂಡ್ ಬನ್ನಿ.
ಹಾ ಹಾ, ನಾನು ಅವ್ರನ್ನ ಕರ್ಕೊಂಬರ್ತೀನಿ.
ದಯಾರಾಮ್ ಕೈಯಲ್ಲಿ ಟಾರ್ಚ್ ಹಿಡ್ಕೊಂಡು ನಡ್ಕೊಂಡು ಜಯದೇವ್ ಮನೆ ಹತ್ರ ಬಂದ.
ಯಾರು ಯಾರದು? ನಾನು ಜಯದೇವಣ್ಣ. ನಾನು ನಿನಗೆ ಮುಂಚೆನೇ ಹೇಳಿಲ್ವಾ ಗ್ರಹಣ ಆಗುತ್ತೆ ಅಂತ? ಸಮಯ ಇನ್ನೂ ಇದೆ, ಇಲ್ಲಿಂದ ಹೊರಡಿ. ನಾನು ನಿಮ್ನ ಕರ್ಕೊಂಡು ಹೋಗೋಕೆ ಅಂತ ಬಂದಿದ್ದು. ಬಾ ದಯಾರಾಮ್, ನಮ್ನ ಇಲ್ಲಿಂದ ಕರ್ಕೊಂಡು ಹೋಗು.
ದಯಾರಾಮ್ ಜಯದೇವ್ ಮತ್ತವನ ಹೆಂಡತಿಯನ್ನ ಕರ್ಕೊಂಡು ಗುಹೆ ಹತ್ರ ಬಂದ. ಮಾರನೇ ದಿನ ಗ್ರಹಣ ಹೊರಟೋಗಿತ್ತು ಮತ್ತೆ ಸ್ಥಿತಿ ಮೊದಲ ಹಾಗೆ ಇತ್ತು. ಊರವ್ರೆಲ್ರೂ ಗುಹೆಯಿಂದ ಹೊರಗ್ ಬಂದ್ರು. ಆದ್ರೆ ಜಯದೇವ್ನ ಕಣ್ಣಲ್ಲಿ ಪಶ್ಚಾತ್ತಾಪದ ಕಣ್ಣೀರಿತ್ತು.
ದಯಾರಾಮ್, ನನ್ನ ಕ್ಷಮಿಸ್ಬಿಡು. ಏನಾಯ್ತು ಜಯದೇವ್? ದಯಾರಾಮ್, ನಾನೇ ನಿನ್ನ ಸಮೋಸ ಅಂಗಡಿಗೆ ಬೆಂಕಿ ಹಚ್ಚಿದ್ದು. ನಿನ್ನ ಅಂಗಡಿಲಿ ಮಾರಾಟ ಆಗ್ತಿದ್ದ ಸಮೋಸ ನನಗಿಂತ ಜಾಸ್ತಿ ಇದೆ ಅಂತ ನನಗೆ ದುರಾಸೆ ಹುಟ್ಟಿತ್ತು. ತಪ್ಪಾಯ್ತು ದಯಾರಾಮ್, ಅದಕ್ಕೆ ನಾನು ನಿನ್ನ ಅಂಗಡಿಗೆ ಬೆಂಕಿ ಹಚ್ಚಿದ್ದು. ನನಗೆ ಯಾವತ್ತೂ ಕೂಡ ನಿನ್ನ ಮೇಲೆ ತುಂಬಾನೇ ದುರಾಸೆ ಇತ್ತು. ನನ್ನ ಕ್ಷಮಿಸ್ಬಿಡು. ನೀನು ಊರ್ನವ್ರಿಗೋಸ್ಕರ ಏನೆಲ್ಲ ಮಾಡಿದ್ಯೋ ಅದು ತುಂಬಾನೇ ದೊಡ್ಡ ಕೆಲ್ಸ. ನಾನ್ ನಿನಗೆ ಬೇಡ ಅಂದ್ರೂ ಕೂಡ ನೀನು ನನ್ನ ಮನೆಗೆ ಬಂದು ನನ್ನ ಕರ್ಕೊಂಡ್ ಬಂದೆ. ಮತ್ ನಾನು ನಾನು ನಿನ್ನ ಅಂಗಡಿನ ಸುಟ್ಟಾಕ್ಬಿಟ್ಟೆ. ನಾನ್ ಮಾಡಿರುವಂತ ಕೆಲ್ಸದ ಬಗ್ಗೆ ನನಗೆ ತುಂಬಾನೇ ನೋವಿದೆ. ನನ್ನ ಕ್ಷಮಿಸ್ಬಿಡು. ಜಯದೇವ್, ನೀನ್ ಏನ್ ಮಾಡಿದ್ಯೋ ಅದು ತಪ್ಪು. ಆದ್ರೆ ನೀನ್ ಪಶ್ಚಾತ್ತಾಪ ಪಡ್ತಿದ್ಯಲ್ಲ, ಅದಕ್ಕೆ ನಾನು ನಿನ್ನ ಕ್ಷಮಿಸ್ತೀನಿ. ಜಯದೇವ್, ಒಂದ್ ವೇಳೆ ಹೊಟ್ಟೆ ಉರಿಯಿಂದ ಅಥವಾ ದುರಾಸೆಯಿಂದ ಯಾವ್ದಾದ್ರು ಕೆಲಸ ಮಾಡಿದ್ರೆ ಒಂದ್ ದಿವ್ಸ ನಿನಗೆ ತೊಂದರೆ ಆಗುತ್ತೆ. ಅದಕ್ಕೆ ಕಷ್ಟಪಟ್ಟು ಒಳ್ಳೆ ಮನ್ಸಿಂದ ಕೆಲಸ ಮಾಡಿದ್ರೆ ನಿನಗೆ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ನನಗೆ ಅರ್ಥ ಆಯ್ತು ದಯಾರಾಮ್. ನಾನಿವತ್ತಿನ ನನ್ನ ಕೆಲ್ಸನ ತುಂಬಾ ನಿಷ್ಠೆಯಿಂದ ಮತ್ತೆ ಪ್ರೀತಿಯಿಂದ ಮಾಡ್ತೀನಿ.
Koo Koo T V.